Hi, hello guys, Rashmi Dancer, welcome back to my YouTube channel. ಹೇಗಿದ್ರೆ ಎಲ್ಲ ಚೆನ್ನಾಗಿರೋಂಥ ಫಸ್ಟ್ ನಾನು ಕೂಡ ಸಖತ್ತಾಗಿದ್ದೀನಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ, because ನಾನು ಯಾವುದೇ ಹೊಸ ನ್ಯೂ ವೀಡಿಯೋ ಪೋಸ್ಟ್ ಆದರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ ಅಂತ ಹೇಳ್ತಾ ಈ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Come on, let's go.
Let's go.
So ಏನಪ್ಪ ರಶ್ಮಿ ಬ್ಯಾಗ್ ಇಟ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಜಾಸ್ತಿ ಯೋಚನೆ ಮಾಡೋಕೆ ಹೋಗಬೇಡಿ, because this video is all about what's in my bag. So ಹಾಗಾಗಿ I thought, ನಾನು ಏನು ಅಂದ್ಕೊಂಡಿದ್ದೆ, first what's in my phone ಮಾಡೋಣ ಅಂದ್ಕೊಂಡೆ. ಬಟ್ ಸ್ವಲ್ಪ ಅನ್ನಿಸ್ತು, ಬೇಡ, it's not a right time to show my phone ಅಂತ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ಟ್ವಿಸ್ಟ್ ಇರಲಿ ಅಂದ್ಬಿಟ್ಟು ಸೊ ಇದನ್ನು ಪ್ಲ್ಯಾನ್ ಮಾಡಿದೆ, why not vlog ಮಾಡಬಾರ್ದು ಅಂತ. ಸೊ ಬನ್ನಿ, let's get into video. Thing guys, ಏನು ಜಾಸ್ತಿ ಇಲ್ಲ, ಆಲ್ಮೋಸ್ಟು ಎಲ್ಲ ಹುಡುಗಿರು ಏನೇನು ಇಟ್ಕೊತಾರೋ ಸೊ ನಾನು ಅದೇ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಿರ್ಬೋದು. ಸೊ ಬನ್ನಿ ತೋರಿಸ್ತೀನಿ. The first thing is ಏನು ಅಂದರೆ, ಆಲ್ಮೋಸ್ಟ್ ಎಲ್ಲರಿಗೂ ಬೇಕಾಗಿರೋದು phone. Phone, phone, phone. Phone ಇಲ್ಲ ಅಂದರೆ ಯಾವ ಕೆಲಸ ಕಾರ್ಯನೂ ಆಗಲ್ಲ, ಎಂಥದ್ದು ಆಗಲ್ಲ. So the first thing is phone ಇದೆ. So let me keep you. So first thing phone almost ಎಲ್ಲರೂ ಕ್ಯಾರಿ ಮಾಡೇ ಮಾಡ್ತಾರೆ, it's common. So next thing, the main thing, napkin. So ಮುಖ ಒರ್ಸೋಕ್ಕೆ ಟವಲ್ ಹೆಂಗಾಗ್ಬಿಟ್ಟಿದೆ ನೋಡಿ. ಇದು ಯಾವುದೋ ಸ್ವಲ್ಪ ಕಾಜಲ್ ಒರೆಸಿದೆ ಯಾವಾಗಲೂ, ಲಿಪ್ಸ್ಟಿಕ್ಕು ಕಾಜಲ್ ಗೊತ್ತಿಲ್ಲ, ಹಂಗೆ ಇದೆ, ತೆಗ್ದಿರಲಿಲ್ಲ. ಸೊ ಟವಲ್ ಆಲ್ಮೋಸ್ಟ್ ಇದ್ದೇ ಇರುತ್ತೆ, because ಎಲ್ಲರೂ ಆಚೆ ಹೋದಾಗ ಬೇಕಾಗುತ್ತೆ ಗೈಸ್, ಆ ಬಿಸಿಲು ಆ ಇದು ಇದು ಒರೆಸ್ಕೊಳ್ಳೋಕ್ಕೆ. ಸೊ ನೆಕ್ಸ್ಟ್ ಥಿಂಗ್ is ಏನೇನು ಇಟ್ಟಿದ್ದೀನಿ, ಮಾಯ್ಶ್ಚರೈಸರ್ ಕ್ರೀಮ್ ಇಟ್ಟಿದ್ದೀನಿ ಗೈಸ್, ಮಾಯ್ಶ್ಚರೈಸರ್. ಸೊ ಬಿಸಿಲಿರುತ್ತಲ್ಲ, ಸೊ ಹಾಗಾಗಿ ಎಮರ್ಜೆನ್ಸಿಗೆ ಯಾವಾಗಲೂ ಇದ್ದೇ ಇರುತ್ತೆ ನನ್ನ ಬ್ಯಾಗಲ್ಲಿ. ಸೊ ನೆಕ್ಸ್ಟ್ ಥಿಂಗ್ ವಾಲೆಟ್ ಇಟ್ಟಿದ್ದೀನಿ ಒಂದು. ಸೊ ಇಲ್ಲೆಲ್ಲ ಸಿಪ್ಪಿದೆ. ಆ್ಯಂಡ್ ಏನೇನು ಇಟ್ಟಿದ್ದೀನಿ ಒಳಗಡೆ, ಇದು ಯಾವುದೋ ಹಳೆ ನೋಟ್ ಐತೆ ಗೈಸ್, ಯಾವುದಪ್ಪ ಇದು, 1 ರೂಪಾಯಿ ನೋಟ್ ಅಂತೆ, ಹಳೇ ಕಾಲದ್ದು, ಇವಾಗೆಲ್ಲ ಯೂಸ್ ಇಲ್ಲ ಇದು. ಆ್ಯಂಡ್ ಒಂದು ದೇವರದ್ದು ಫೋಟೋ ಇರಲಿ. And the next thing is ನನ್ನ ಕಾರ್ಡ್ಸ್.
ATM cards. So ಇದರಲ್ಲೇನಿದೆ? ಇದರಲ್ಲಿ ಏನೂ ಇಲ್ಲ, ಕ್ಯಾಶ್ ಅಂತೂ ಇಟ್ಟಿಲ್ಲ, ಯೋಚನೆ ಮಾಡಬೇಡಿ. ಇದು ನಮ್ಮ ಅಣ್ಣ ನಾನು ಗೈಸ್. ಇದು ನನ್ನ PU photo. ಹೆಂಗಿದ್ದೀನಿ ನೋಡಿ, ಇದಕ್ಕೂ ಈ ಫೇಸ್ಗೂ ಮ್ಯಾಚೇ ಇಲ್ಲ ನೋಡಿ. ಆದರೂ ಒಂದು ನೆನಪು ಇರುತ್ತೆ ಅಂತ. ಇದು ನಮ್ಮಣ್ಣ ಆ್ಯಂಡ್ ಇದು ನಾನು, ನನ್ನ PU photo guys. ಇದು PU. So ನೆನಪಿಗೆ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಕ್ಯಾಶ್ ಏನು ಇಟ್ಟಿಲ್ಲ, ಬರೀ ಕಾರ್ಡ್ ಇಟ್ಕೊಂಡಿದ್ದೀನಿ. ಸೊ ಅಷ್ಟೇ. And the next thing is book. ಯಾಕಂದರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಸೊ ಏನಾದರೂ ಇವಾಗ ಮನೇಲಿ ಒಂದು ಮರ್ತೋಗ್ಬಿಟ್ಟಿರ್ತೀವಿ. ಸೊ ಆಲ್ಮೋಸ್ಟ್ ಬ್ಯಾಗ್ ತೆಗ್ದೇ ತೆಗಿರ್ತೀವಿ ಎಲ್ಲದಕ್ಕೂ. ಸೊ ನಾವೇನಾದರೂ ಆಚೆ ಹೋದರೆ ಏನೋ ಮರ್ತೋದ್ರೆ ಏನಾದ್ರು ಬರ್ಕೊಂಡಿರ್ಬೋದಲ್ಲ. ಸೊ ನೆನಪಿರೋದನ್ನ ಬರ್ಕೊಂಡ್ಬಿಟ್ಟು ಆಚೆ ಹೋಗಿ ನೋಡಿದ್ರೆ ಓ ಮರ್ತೋಗಿದೆ ಅಂದ್ಬಿಟ್ಟು ಏನಾದರೂ ಪರ್ಚೇಸ್ ಮಾಡ್ಕೋತೀವಿ. ಸೊ ಹಾಗಾಗಿ ಒಂದು ಪೆನ್ನು, ಒಂದು ಬುಕ್ಕಿದೆ ಅಂದಮೇಲೆ ಪೆನ್ ಇರಲೇಬೇಕು. ಎಲ್ಲ ಹಾಕ್ಬಿಟ್ಟಿದ್ದೀನಿ, ಸಿಕ್ತಾಗ ತೋರಿಸ್ತೀನಿ. So pen, I mean book pen. And ಇದು ಒಂದು pocket engage, I mean engage ಅವನಂತೆ, ಇದು pocket perfume, sorry pocket perfume ಇದು. ಸೊ ಸ್ಮೆಲ್ ಚೆನ್ನಾಗಿದೆ ಗೈಸ್, ಒಂಥರ ಎಂಗೇಜ್ ಎಲ್ಲ ಸಖತ್ತಾಗಿರುತ್ತೆ, ಮಸ್ತ್ ಇರುತ್ತೆ. ಮಸ್ತ್ ಮಸ್ತ್ ಮಸ್ತ್. ಸೊ ಅದೊಂದು ಇಟ್ಟಿದ್ದೀನಿ. ಇನ್ನೇನಪ್ಪ ಇಟ್ಟಿದ್ದೀನಿ ನಾನು? ಓ, ಇದು ಇಟ್ಟಿದ್ದೀನಿ ಗೈಸ್. ಇದೇನು ಗೊತ್ತಾ, ಅಂಡರ್ ಆರ್ಮ್ಸು ಸ್ವೆಟ್ ಆಗುತ್ತಲ್ಲ, ಸೊ ಅದು ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ. ನಾನು ತುಂಬಾ ಸ್ವೆಟ್ ಆಗ್ತೀನಿ, ಆ ಡೋರ್ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಇದು ಇಟ್ಟಿದ್ದೀನಿ. And under arm roll on Rexona ಇದೆ. ಇದೆಲ್ಲ ಕ್ಯಾರಿ ಮಾಡಬೇಕು ಗೈಸ್ ಹೆಣ್ಮಕ್ಳು. ಇವಾಗ ತುಂಬ ಸುತ್ತಾಡ್ತೀವಿ ಅಂದರೆ ಆಚೆಗಡೆ ಹೋಗಿ ಆಲ್ಮೋಸ್ಟ್ ಇದೆಲ್ಲ ಯೂಸ್ ಮಾಡಬೇಕು, ಇಟ್ಕೋಬೇಕು ಎಲ್ಲನೂ. It's a basic thing ಹೆಣ್ಮಕ್ಳಿಗೆ. ಆ್ಯಂಡ್ ಮೌತ್ ಫ್ರೆಶ್ನರು ಅಷ್ಟೆ, ನಾನು ಅದನ್ನು ಕ್ಯಾರಿ ಮಾಡ್ತೀನಿ ಜಾಸ್ತಿ. ಎಲ್ಲ ಇಟ್ಬಿಟ್ಟಿದ್ದೀನಿ ಗೈಸ್, ಗೊತ್ತಿಲ್ಲ. ಮೌತ್ ಫ್ರೆಶ್ನರು ಈ ಥರ ಅಂಡರ್ ಆರ್ಮ್ಸ್ದು ತುಂಬ ಅಡೋರ್ ಸ್ಮೆಲ್ ಬಂದಾಗ ಅದು ಚೆನ್ನಾಗಿರಲ್ಲ ಬೇರೆಯವ್ರ ಜೊತೆ ಲೈಕ್ ಮಾತಾಡಬೇಕಾದ್ರೆ, ಲೈಕ್ ಏನೋ ಒಂದು ಬಿಹೇವ್ ಮಾಡಬೇಕಾದ್ರೆ ನಮ್ಮನ್ನು ನಾವು ನೀಟಾಗಿ ಇಟ್ಕೋಬೇಕು. ಸೊ ಅಷ್ಟೆ. ಸೊ ಹಾಗಾಗಿ ಅದೆಲ್ಲ ಕ್ಯಾರಿ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಥಿಂಗ್ is ಇದೊಂದು <laughs> ಎಮರ್ಜೆನ್ಸಿಗೆ. ಸೊ ಕೆಲವೊಂದು ಸತಿ ಹೇಳೋಕ್ಕಾಗಲ್ಲ, ಸೊ ಯಾವಾಗಲೂ ಒಂದು ಇಟ್ಕೊಂಡಿರ್ತೀನಿ. ಇಲ್ಲ ನಮಗಾಗಲ್ಲ ಅಂದರೂ ಬೇರೆಯವ್ರಿಗಾದ್ರೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಇಟ್ಟಿದ್ದೀನಿ. And tissue paper, almost tissue ಎಲ್ಲ ಚಿಕ್ಕ ಚಿಕ್ಕದು. ನೆಕ್ಸ್ಟ್ ಇದು ಒಂದು ಬಾಡಿ ಲೋಷನು. ಆಲ್ಮೋಸ್ಟ್ ಇದೆಲ್ಲ ಇಟ್ಟಿರ್ತೀರ ಬಿಡಿ. ಬಾಡಿ ಲೋಷನ್ ಇಟ್ಟಿದ್ದೀನಿ ನನ್ನ ಬ್ಯಾಗಲ್ಲಿ. And there is a one mask. So ಎಲ್ಲಾದರೂ ಬೇಕು, ಇದೆಲ್ಲ ಬೇಕು ಗೈಸ್.
ಆ್ಯಂಡ್ ಇಲ್ಲಿ ನೋಡಿ, hair band, clips and comb, ಇದೆಲ್ಲ normal things. So and sunscreen ಇಟ್ಕೊಂಡಿದ್ದೀನಿ ಒಂದು. So there is a highlighter, because ತುಂಬ ಸಿಂಪಲ್ ಮೇಕಪ್ ಮಾಡ್ಕೊಂಡಿಲ್ಲ ಅಂದ್ರೂ ಲೈಕ್ ಇದೊಂಚೂರು ಹಚ್ಚಿದ್ರೆ ಮುಖ ಸ್ವಲ್ಪ ಗ್ಲೋ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಎಮರ್ಜೆನ್ಸಿಗೆ ಇಟ್ಕೊಂಡಿರ್ತೀನಿ ಅಷ್ಟೇ. ಸೊ ಸನ್ಸ್ಕ್ರೀನ್ ಮಸ್ಟ್ ಬಿ ಅಷ್ಟೇ ಇರಬೇಕು. So next thing is shades. Shades ಇರಬೇಕು ಅಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ, ಬಟ್ ಹಾಕ್ಕೊಳ್ಳಲ್ಲ ನಾನು ಜಾಸ್ತಿ, ನನಗೆ ಇದೆಲ್ಲ ಇಷ್ಟು ಶೋಕಿ ಎಲ್ಲ ಇಲ್ಲ. ಸೊ ಇಟ್ಕೊಂಡಿರ್ತೀನಿ ಅಷ್ಟೇ. ಸೊ ಲೈಕ್ ಎಮರ್ಜೆನ್ಸಿ ಅಲ್ಲ. ಸೊ ಎಲ್ಲಾದರೂ ಹಿಂಗೆ ಔಟಿಂಗ್ ಹೋದಾಗ ಬ್ಯಾಗಲ್ಲಿ ಇರುತ್ತಲ್ಲ, ಏನು ನಾವು ಕೈಯಲ್ಲಿ ಇಟ್ಕೊತೀವ, ಬ್ಯಾಗಲ್ಲಿ ಒಳಗೆ ತಾನೇ ಇಟ್ಟಿರ್ತೀವಿ. ಸೊ ಬೇಕಾದಾಗ ಸ್ವಲ್ಪ ಪೋಸಸ್ ಎಲ್ಲ ಕೊಡ್ಬೋದು. ಲುಕ್ ನೋಡಿ, ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಒಂದೆರಡು ಪಿಕ್ಸ್ ತಗೋತೀನಿ ಆಮೇಲಿಂದ. ಸೊ ಹಾಗಾಗಿ ಶೇಡ್ಸ್ ಇಟ್ಕೊತೀನಿ, ಇಟ್ಟಿದ್ದೀನಿ. ನೋಡಿ ಇಲ್ಲಿ ಪೆನ್, ಇದು ಎಲ್ಲ ಆಲ್ಮೋಸ್ಟ್ ಮೇಕಪ್ ಐಟಮ್ಸ್ ಗೈಸ್. ಲಿಪ್ ಗ್ಲಾಸ್ ಇದು, I mean lip balm, ಇದು lip liner. So almost lipstick, nail polish, mascara ಏನೇನೋ ಇಟ್ಟಿದ್ದೀನಿ ಗೈಸ್. ಇದೆಲ್ಲ ಲೈಕ್ ಬೇಸಿಕ್ ಮೇಕಪ್ಸ್ ಥರ. ನಾವು ಆಚೆ ಹೋದಾಗ ಫುಲ್ಲು ಸ್ವೆಟ್ ಆದಾಗ ಯೂಸ್ ಆಗುತ್ತೆ. ಏನು ಇದೇ ಹಾಕಬೇಕು, ಫೌಂಡೇಶನ್ನೇ ಹಾಕಬೇಕು, ಕ್ರೀಮೇ ಹಾಕಬೇಕು ಅಂತ ಏನಿಲ್ಲ. ಸೊ ಆಲ್ಮೋಸ್ಟ್ ಲೈಕ್ ಮುಖ ತೊಳ್ಕೊಂಡು ಕಾಂಪ್ಯಾಕ್ಟ್ ಪೌಡರ್ ಈ ಥರ ಲಿಪ್ ಲೈನರ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಕಾಜಲ್ ಮಸ್ಕರ ಹಾಕ್ಕೊಂಡ್ರೆ ಅದೇ ಸಾಕು ಮೇಕಪ್ಪು. ಸೊ ಆಲ್ಮೋಸ್ಟ್ ಯಾವ ಫೌಂಡೇಶನ್ಸು ಬೇಡ, ಯಾವ ಕ್ರೀಮು ಬೇಡ. ಸೊ ಇದೆಲ್ಲ ಲೈಕ್ ಎಮರ್ಜೆನ್ಸಿಗೆ ಅಷ್ಟೇ, ಲೈಟಾಗಿರೋಕ್ಕೆ. So next thing is same ಅದೇ guys, eyeliner, Kajal and lip gloss ಒಂದಿದೆ. ಇದು ಚೆನ್ನಾಗಿದೆ, ಇದು ಸ್ಮೆಲ್ಲು ಸ್ಟ್ರಾಬೆರಿ ಫ್ಲೇವರ್ದು. ಇದು ನಮ್ಮ ಆಂಟಿ ಕೊಟ್ಟಿದ್ದು, ನಳಿನಿ ಆಂಟಿ, ಹಾರ್ಡಿ ಕ್ಯಾಂಡಿ. ಚೆನ್ನಾಗಿದೆ ಸ್ಮೆಲ್, ಲಿಪ್ ಗ್ಲಾಸ್ ಚೆನ್ನಾಗಿದೆ ಗೈಸ್ ಇದು. ಸೊ ಆಲ್ಮೋಸ್ಟ್ ನೆಕ್ಸ್ಟ್ ಇನ್ನೇನು ಇಟ್ಟಿದ್ದೀನಿ ನೋಡಿ, ಇದೊಂದು ಯಾವುದೋ ಹಾಕಿದ್ದೀನಿ BB cream ಅಂತ, ಯೂಸೇ ಮಾಡಲ್ಲ ಇದು ನಾನು ಇವಾಗ. ಫಸ್ಟ್ ಯೂಸ್ ಮಾಡ್ತಿದ್ದೆ ಕಾಲೇಜ್ ಡೇಸಲ್ಲಿ, ಇವಾಗ ಫೌಂಡೇಶನ್ ಎಲ್ಲ ಬಂದಮೇಲೆ ಇದೆಲ್ಲ ಯೂಸೇ ಮಾಡ್ತಾಯಿಲ್ಲ ಗೈಸ್. ಸುಮ್ಮನೆ ಎಮರ್ಜೆನ್ಸಿಗೆ ಇಟ್ಟಿದ್ದೀನಿ ಅಷ್ಟೇ, ಫೌಂಡೇಶನ್ ಹಾಕಿಲ್ಲ ಅಂತ ಇದೊಂದು ಕ್ರೀಮ್ ಹಾಕ್ಕೊಂಡ್ರೆ ಸಾಕು. ಆ್ಯಂಡ್ ನೇಲ್ ಪಾಲಿಶು ಇಟ್ಟಿದ್ದೀನಿ, ಆ್ಯಂಡ್ ಇದೊಂದು ವೆಟ್ ವೈಪ್ಸ್ ಇಟ್ಕೊಂಡಿದ್ದೀನಿ, ಆ್ಯಂಡ್ ಬ್ರಷ್, ಇದೊಂದೇ ಬ್ರಷ್ ಇಟ್ಟಿರೋದು. ಏನಕ್ಕೆ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಮೇ ಬಿ ಕಾಂಪ್ಯಾಕ್ಟ್ ಪೌಡರು ಇಲ್ಲ ಬ್ಲಷ್ ಗಿಶ್ ಏನೋ ಹಾಕೋಕ್ಕೆ ಇಟ್ಟಿರ್ತೀನಿ ಅಷ್ಟೇ. So next thing is last ಒಂದು ಸೇಫ್ಟಿ ಪಿನ್ ಇದೆ ಗೈಸ್. ಸೇಫ್ಟಿ ಪಿನ್ ಏನಕ್ಕೆ ಇಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಇರಬೇಕಿದೆಲ್ಲ ಇರಬೇಕು.
ಸೊ ಅಷ್ಟೇ ಗೈಸ್, ಇನ್ನೇನಿಲ್ಲ, ಅಷ್ಟೇ. ನನ್ನ ಇದು ಒಂಚೂರು ಒಂದು ಸ್ಪೇಸ್ ಇದೆ, ಒಂದು ಜಿಪ್ ಇದೆ ಇಲ್ಲಿ, ಇಲ್ಲೊಂಚೂರು ಸ್ಪೇಸ್ ಇದೆ ಅಷ್ಟೇ. ಬಟ್ ಚೆನ್ನಾಗಿದೆ, ಮೈಕಲ್ ಕೋರ್ದು ಚೆನ್ನಾಗಿದೆ. ಸೊ ಇಷ್ಟೇ ನನ್ನ ಬ್ಯಾಗಲ್ಲಿ ನಾನು ಇಟ್ಕೊಂಡಿರೋದು. ಬಟ್ ನಾನು ತುಂಬ ಎಲಾಬ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಆಲ್ಮೋಸ್ಟ್ ಏನೇನು ಥಿಂಗ್ಸ್ ಇಟ್ಟಿರ್ತಾರೆ ಹೆಣ್ಮಕ್ಳು, ಸೊ ಆಲ್ಮೋಸ್ಟ್ ನಮ್ಮದೆಲ್ಲ ಇಷ್ಟೇ. ಬೇರೆಯವ್ರು ಇನ್ನೂ ಏನೇನೋ ಏನೇನೋ ಇಟ್ಕೊಂಡಿರ್ತಾರೆ, ಬಟ್ ನನ್ನ ಬ್ಯಾಗಲ್ಲಿ ಇದ್ದಿದ್ದು ಇಷ್ಟೇ. ನಾನು ಇಷ್ಟೇ ತಗೊಂಡೋದೆ, ಎಲ್ಲೋದ್ರೂ ನಾನು ಇಷ್ಟೇ ತಗೊಂಡೋಗೋದು. ಅದು ಬಿಟ್ಟು ನಾನು ಜಾಸ್ತಿ ಏನೂ ತಗೊಂಡೋಗಲ್ಲ, ನಾನು ಕ್ಯಾರಿನೂ ಮಾಡಲ್ಲ. ಸಾಕು ಇಷ್ಟು ಮೇಕಪ್ ಐಟಮ್ಸ್ ಇದ್ದರೆ. ಸೊ ಎಲ್ಲರೂ ಹೋದಾಗ ಸಡನ್ನಾಗಿ ಏನೋ ಟಚಪ್ ಮಾಡ್ಕೋಬೋದು ಅಷ್ಟೇ. ಸೊ ಇದೆಲ್ಲ ಎತ್ತಿಡ್ತೀನಿ ಗೈಸ್ ಹಂಗೆ ಸ್ವಲ್ಪ. ಗೈಸ್ ನೋಡಿ ಗೈಸ್, ಎಲ್ಲ ಹಿಂಗೆ ತುಂಬಿಟ್ಟೆ. ಹಿಂಗೆ ತುಂಬಿಡೋದು ತೆಗ್ದಾಗ ಮತ್ತೆ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಆರ್ಗನೈಸ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಟ್ಟಿರುತ್ತೆ. ಸೊ ಆಮೇಲೆ ಆರ್ಗನೈಸ್ ಮಾಡ್ಕೊತೀನಿ. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್, it happens sometimes ಅಷ್ಟೇ. ಒಂಥರ ಚೆನ್ನಾಗಿದೆ. ನನಗೆ ಈ ಬ್ಯಾಗ್ ತುಂಬಾ ಇಷ್ಟ, ಎಲ್ಲೋದ್ರೂ ತೊಗೊಂಡೋಗ್ತೀನಿ. ಒಗಿಬೇಕು, ತುಂಬ ಕೊಳೆ ಆಗ್ಬಿಟ್ಟಿದೆ. ಸ್ಲಿಂಗ್ ಬೇರೆ ಇದೆ ನೋಡಿ. ಆ್ಯಂಡ್ ಕ್ಯಾರಿ ಬ್ಯಾಗ್ ಚೆನ್ನಾಗಿದೆ, ಸಿಂಪಲ್ ಆ್ಯಂಡ್ ಕ್ಯೂಟ್. ಸೊ ಅಷ್ಟೇ ಗೈಸ್, ನನ್ನ ಬ್ಯಾಗಲ್ಲಿ ಇದ್ದಿದ್ದು, ನಾನಿಟ್ಟಿರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದನ್ನು ತುಂಬ ಎಲಾಬ್ರೇಟ್ ಮಾಡೋಕ್ಕೆ ಹೋಗಿಲ್ಲ, ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿರೋಣ ಅಂತ ಚಿಕ್ಕದಾಗಿ ಮಾಡಿದ್ದೀನಿ. ಸೊ ಹಾಗಾಗಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನನ್ನ ಪ್ರೊಫೈಲ್ ಕೂಡ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಯಾರ್ಯಾರು ಇದ್ದಾರೋ ಅವ್ರಿಗೂ ಕೂಡ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರ, ಯೂಟ್ಯೂಬಲ್ಲಿ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿ ತನಕ take care, bye bye, see you, lots of love you guys, lots of love.